ಎಲ್ಲೋ ಜಾಗ ತಗೊಂಡು ನನ್ನ ಸೈಟು ಅಂತೀವಿ, ಎಲ್ಲೋ ಹೊಲ ಖರೀದಿ ಮಾಡಿ ನನ್ನ ಜಮೀನು ಅಂತೀವಿ. ಆದ್ರೆ ವಾಸ್ತವಿಕವಾಗಿ ನಮ್ದು ಎಷ್ಟು ಜಮೀನು ಗೊತ್ತೇನ್ರಿ? ತೀನ್ ಬಾಯ್ ತೀನ್. ಹಿಂಗ ಉದ್ದಕ ಮಲಗಿಸಿದ್ರೆ ತೀನ್ ಬಾಯ್ ಸಾ. ಮುಗೀತು, ಮುಗೀತು. ಅಸ್ಥಿರಂ ಜೀವನಂ ಲೋಕೆ ಅಸ್ಥಿರಂ ಧನ ಯೌವನ ಅಸ್ಥಿರಾ ಪುತ್ರನಾರೀಚ ಸತ್ಯ ಧರ್ಮ ಪುನಃಸ್ಥಿರ. ಎಷ್ಟು ಅದ್ಭುತ ಹೇಳ್ಕೊಂಡಲ್ಲ. ಇದು ಯಾಕೆ ನಾನು ಈ ಮಾತು ಹೇಳಕತ್ತೀನಿ ಅಂತಂದ್ರೆ, ಅಲ್ಲಮ ಪ್ರಭುಗಳ ಮುಂದೆ ಹೇಳ್ತಾರೆ, ಇವು ಜಗಕ್ಕಿಕ್ಕಿದ ವಿಧಿ. ನಾವು ಚಲೋ ಅಂತ ತಿಳ್ಕೊಂಡಿದ್ದೀವಿ. ರೊಕ್ಕ ಚಲೋ ಅಂದ್ರೇನು? ಗಪ್ ಕೂತು ನೋಡಿ, ಇರ್ಲಂದ್ರೆ ವಾಯು. ರೊಕ್ಕ ಚಲೋ ಅಂತ ತಿಳ್ಕೊತೀರಿ, ಬಂಗಾರ ಚಲೋ ಅಂತ ತಿಳ್ಕೊತೀರಿ. ಬಂಗಾರ ಚಲೋನ ಅಕಸ್ಮಾತ್ ಒಬ್ಬರ ಹುಡುಗ ಬಂತಂದ್ರೆ ರಾತ್ರಿ ಹೊತ್ನ್ಯಾಗ ಸುಮ್ಮನ ಹಾಕೊಂಡು ಎಲ್ಲಿ ಯಾರು ಕೈ ಮಾಡ್ತಾರೆ ನಮ್ಮ ಸಂಬಂಧ ಮತ್ತೆ ಎಷ್ಟು ಹೊಟ್ಟಿಗೆ ಆ ಒಮ್ಮೆ ವಿಶ್ವಸಿ ಮಠದ ಜಾತ್ರೆ ಕಾರ್ಯಕ್ರಮ ನಡೆದಿತ್ತು. ಅವು ಬಂಗಾರದ ಕಿರೀಟ, ಆಮೇಲೆ ಭಯಂಕರ ಬಂಗಾರ ಸಾಮಾನು ಅದಾವ. ಅವ್ರ ಜಾತ್ರೆ ಸಂಬಂಧ ಅವನ್ನೆಲ್ಲ ಮೂರ್ತಿ ಹಾಕಾಕಂತ ಹೇಳಿ ತಂದಿರ್ತಾರೆ. ನಾನು ಪ್ರವಚನ ಮಾಡ್ತಿದ್ದೆ, ಇವ್ರು ಮರುದಿವ್ಸ ಬ್ಯಾಂಕಿಗೆ ಇಟ್ಟು ಬರ್ಬೇಕು, ಅರ್ಜೆಂಟ್ ಬಾಗಲಕೋಟೆಗೆ ಹೋಗೋದಂತೇಳಿ ಹೋದ್ರೆ ಅಜ್ಜಾರು. ನಾ ಒಬ್ಬನೇ ನಿಮ್ಗೆ ಹೇಳ್ತೀನಿ, ಆ ಕಡೆ ಎಲ್ಲರ ಬ್ಯಾಂಕ್ ತಿಳಿದ್ರು ಸಹಿತ ಎಡ್ಡ ಕುಂದಿರ್ತೀನಿ. ಇದು ಮಾಡಿಸ್ಬಿಟ್ಟು ನಾಯಕ ಇಲ್ಲಿ ಕೂತಿ ಇವತ್ತು ನನಗೇನು ಸಂಬಂಧ ಇಲ್ಲ, ಅದು ನಾನು ಇದು ಅಲ್ಲ ಏನು ಅಲ್ಲ. ನಾ ಇದ್ದಾಗ ಏನಾರ ಅದು ನನ್ನ ಗತಿ ಏನು? ನನಗನಿಸ್ತು, ಬರೀ ಅವ್ರು ತಂದಿಟ್ಟಿದ್ರೆ ಹತ್ತೇ ಪುತ್ರನ ಇಟ್ಟು ತಾಪತ್ರಯ ಐತಿ, ಇನ್ನು ನಮ್ದೇನ್ರ ಅವ್ರ ಗತಿ ಏನು ನಮ್ದು? ಅದಕ್ಕ ಈ ಎಲ್ಲಾ ತಾಪತ್ರಯಗಳು ಎಷ್ಟು ಇದು ಜಗಕ್ಕಿಕ್ಕಿದ ವಿಧಿ ನಿನ್ನೊಡವೆ ಎಂಬುದು ಜ್ಞಾನ. ಯಾವುದು ಸಂಪತ್ತು ಅಂತಂದ್ರೆ ಜ್ಞಾನ ಸಂಪತ್ತು. ಅನುಭಾವ ಸಂಪತ್ತು ಏನಿದೆ ಅದು ನಿಜವಾದ ಸಂಪತ್ತು ಅಂತ ಹೇಳ್ತಾರೆ. ಇವತ್ತು ಅದೇ ಬರ್ತದೆ, ಇವತ್ತು ಚರಿತ್ರೆಯೊಳಗ ಅದೇ ಬರ್ತದೆ. ಅನುಭಾವ ಸಂಪತ್ತು ಅದು ನಿಜವಾಗಿಯೂ ನಮ್ಮ ಸಂಪತ್ತು ಅಂತಕ್ಕಂಥ ಮಾತನ್ನ ಇಲ್ಲಿ ಗಮನಿಸಬೇಕು. ಅದಕ್ಕ ಅಂಥ ಸಂಪತ್ತನ್ನ, ಅಂಥ ಜ್ಞಾನ ರತ್ನವನ್ನ ನೀನು ಅಲಂಕರಿಸಿದೆಯಾದರೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನಗಿಂತ ಶ್ರೀಮಂತರಿಲ್ಲ ಕೇಳ ಮರುಳೇ.
ಉಳ್ಕಿ ಶ್ರೀಮಂತರ ಲಿಸ್ಟ್ ಎಲ್ಲ ಕ್ಯಾನ್ಸಲ್ ಆಗುದಿಲ್ರಿ, ಅದು ಇಲ್ಲ ಹೆಸರು. ಯಾರು ಜ್ಞಾನ ರತ್ನವನ್ನ ಅಲಂಕರಿಸಿರ್ತಾರೆ, ಜಗತ್ತಿನೊಳಗೆ ಯಾರು ಶ್ರೀಮಂತ ಅಂತಂದ್ರೆ ಅಂಥ ಜ್ಞಾನ ರತ್ನವನ್ನ ಅಲಂಕರಿಸಿದ ಆತನೇ ನಿಜವಾದ ಶ್ರೀಮಂತ ಅನ್ನೋ ಮಾತನ್ನ ಅಲ್ಲಮ ಪ್ರಭುಗಳು ಎಷ್ಟು ಅರ್ಥಪೂರ್ಣವಾಗಿ ಹೇಳಿಕೊಂಡು ಬರ್ತಾರೆ. ಇದನ್ನ ಮಹಾತ್ಮರು ತಿಳ್ಕೊಂಡಿದ್ರು. ಅಂತ ತಿಳುವಳಿಕೆ, ಅಂತ ಜ್ಞಾನದಿಂದ ಇಲ್ಲಿ ನೋಡಿ ಪ್ರವಚನ ಇಲ್ಲೇ ಅಂತಲ್ಲ, ಬಹಳಷ್ಟು ಕಡೆ ಪ್ರವಚನಗಳು ನಡೀತಾವೆ. ಪ್ರವಚನವನ್ನ ಕೇಳುವಂತಹದ್ದು, ಪ್ರವಚನಕ್ಕೆ ಹೋಗಿ ಆಸಕ್ತಿಯಿಂದ ಕೇಳುವಂತಹದ್ದು ನೆನಪಿಟ್ಕೊಳ್ರಿ. ನಮಗ ಈಗ ನಮ್ಮ ಮಂದಿನೂ ಬಹಳ ಶಾಣ್ಯರಾಗ್ಯಾರ. ನಾವು ಅಂತಿರ್ತೀವಿ, ಯಾರು ಬರ್ತಾರೆ ಪ್ರವಚನಕ್ಕೆ, ಎಲ್ಲರೂ ಟಿವಿ ಮುಂದೆ ಕುಂದಿರ್ತಾರೆ ಅಂತ ಹೇಳಿ. ಇತ್ತೀಚೆಗೆ ನನ್ನ ವೈಯಕ್ತಿಕ ಸಮೀಕ್ಷೆ ಪ್ರಕಾರ ಬಹಳ ಮಂದಿ ಹೆಣ್ಮಕ್ಳು ಟಿವಿ ನೋಡೋದು ದಾಸರಾಗ್ಯಾರ. ಏನ್ರಿ ಅದ್ರಾಗ ಏನಿರ್ತದೆ, ಬರೀ ಜಗಳ ಹಚ್ಚೋದು ಚಚ್ಚೋದು ಜಗಳ, ಬರೀ ಹಿಂಗೆ ನೋಡ್ಕೊತ್ಕೊಂಡ್ರು. ಟಿವಿಯಾಗ ಏನ್ ನೋಡೋದತ್ರಿ, ನಾವ್ ಮನ್ಯಾಗ ಇರ್ತಾವ ನಾವು, ಅಲ್ಲೇ ನೋಡೋದಲ್ರಿ. ಅವ್ರ ಬಣ್ಣ ಹಚ್ಕೊಂಡು ಮಾಡ್ಯಾರೇನು ತೋರ್ಸ್ಯಾರೇನು, ಪ್ರಾಕ್ಟಿಕಲ್ ಆಗಿ ನ್ಯಾಚುರಲ್ ಆಗಿ ನಡೆದಿರ್ತದ. ಇಲ್ಲೇ ನೋಡಿ ಸಮಾಧಾನ ಮಾಡ್ಕೊಂಡ್ಬಿಟ್ರೆ ಮುಗಿದು, ಹೌದಿಲ್ರಿ? ಆ ಕಾರಣದಿಂದ ಇವೆಲ್ಲವೂ ಸಹಿತ ಯಾವುದನ್ನ ನಾವು ಜ್ಞಾನ ರತ್ನವನ್ನ ಈ ಪ್ರವಚನಕ್ಕೆ ಹೋದಾಗ ನಾವು ಅನುಭವವನ್ನು ಕೇಳೋ ಮುಖಾಂತರ ಇಂಥಲ್ಲಿ ಸತ್ಸಂಗಕ್ಕೆ ಬರ್ತೀರಿ, ಮಹಾತ್ಮರಿಂದ ಯಾವುದೋ ಒಂದು ನುಡಿ, ಈಗ ಕೇಳಿದ್ದೆಲ್ಲವೂ ನಿಮಗಿರಾಗ್ತದೆ ಅಂತಿಲ್ಲ. ನೀವು ದಾಸನ ಕೇಳಿದಾಗ ಯಾವುದೋ ಒಂದು ಮಾತು ನಿಮ್ಮ ಮನಸ್ಸು ಮುಟ್ಟಿದ್ರೆ ಅವತ್ತಿನ ಪ್ರವಚನ ಸಾರ್ಥಕ. ನನ್ನ ಜೀವನದಲ್ಲಿ. ಒಂದು ಮಾತು ಹೇಳ್ತಾರೆ, ಮಾರ್ಕೆಟ್ ಹೋಗ್ಬೇಕಾದ್ರೆ ಚೀಲ ಖಾಲಿ ಇರಬೇಕು, ಪ್ರವಚನಕ್ಕೆ ಬರ್ಬೇಕಾದ್ರೆ ತಲೆ ಖಾಲಿ ಇರ್ಬೇಕು. ಯಾಕೆ ಗೊತ್ತೇನ್ರಿ? ನೀವು ಮಾರ್ಕೆಟ್ ಹೋಗುವತ್ನಾಗ ಚೀಲ ತುಂಬಿಕೊಂಡು ಆದ್ರೆ ಅಲ್ಲಿಂದ ಪರಾವೆ ಪರಾವೇನು, ಚೀಲ ಖಾಲಿ ಇರ್ಬೇಕು. ಇಲ್ಲಿಗೆ ಬರ್ಬೇಕಾದ್ರೆ ತಲೆ ಖಾಲಿ ಇರ್ಬೇಕು. ಅಂದ್ರೆ ಏನ್ ಬುದ್ಧಿ ಗಿದ್ದಿ ತೆಗೆದಿಟ್ಟು ಬರೋದಂದ್ರೆ ಹೆಂಗ್ ಖಾಲಿ ಇರ್ಬೇಕು? ಮನೆಯಾಗಿನ ತಾಪತ್ರೆ ತುಂಬಿಕೊಂಡು ಬರಂಗಿಲ್ಲ. ನಡುವಿನ ಮನಿ ಬಾಗಲ ಹಾಕಿರೋ ಇಲ್ಲೋ, ಕೀಲಿ ಕೈ ಎಲ್ಲಿ ಕೊಟ್ಟೋ ಇಲ್ಲೋ, ಏನಾಯ್ತು ಕಂಪೌಂಡ್ ಗೇಟ್ ಹಾಕಿನೋ ಇಲ್ಲೋ, ಒಳಗ್ ದನ ಹೋಗ್ತಾವೋ ಇಲ್ಲೋ. ಅದೇ ರೀ ಇಲ್ಲಿ ನಾವು ಹೇಳೋದು ಹಿಂಗ ಮ್ಯಾಲ ಪಾಸ್ ಆಗ್ತಿರ್ತದೆ ಅಂತರ, ಹಿಂಗ ಮ್ಯಾಲ ಹೋಗ್ತಿರ್ತದೆ, ಒಳಗ್ ಹೋಗಲ್ಲ. ಯಾಕ? ಅದು ತುಂಬಿರ್ತದೆ. ಅದಕ್ಕ ಇವೆರಡೂ ಜಾಗ ಹೋಗುವಾಗ, ಮಾರ್ಕೆಟ್ ಹೋಗುವ ಚೀಲ ಖಾಲಿ ಇರ್ಲಿ, ಪ್ರವಚನಕ್ಕೆ ಬರುವಾಗ ತಲೆ ಖಾಲಿ ಇರ್ಲಿ. ಹೋಗುವಾಗ ತಲೆಯನ್ನಷ್ಟೇ ತುಂಬಿಕೊಂಡು ಹೋಗೋದಲ್ಲ, ನಮ್ಮ ಹೃದಯವನ್ನು ತುಂಬಿಕೊಂಡು ಹೋಗುವಂತ ಒಂದು ಸದವಕಾಶ ನಮಗೆಲ್ಲ ಇರ್ತದೆ. ಅಂಥ ಒಂದು ಅದ್ಭುತವಾದ ನಿಲುವನ್ನ ನೋಡ್ರಿ ಮಹಾತ್ಮರು ಎಷ್ಟು ವಿಶಿಷ್ಟವಾದ ರೀತಿಯೊಳಗ ತಮ್ಮ ಬದುಕನ್ನ ಕಂಡುಕೊಳ್ತಾರೆ, ಗುರುತಿಸಿಕೊಳ್ತಾರೆ ಅಂತಂದ್ರೆ ಅವರ ನಡೆ ನುಡಿ ನಮಗೂ ಅವರಿಗೂ ಬಹಳಷ್ಟು ಸ್ಪಷ್ಟವಾದ ವ್ಯತ್ಯಾಸ ಕಾಣ್ತಿರ್ತವೆ. ಕೆಲವೊಬ್ರು ಕೇಳ್ತಾರೆ, ಏನ್ರಿ ಸ್ವಾಮಿಗಳು, ಮಹಾತ್ಮರು, ತಪಸ್ವಿಗಳು, ಶ್ರೀಗಳು ಅಂತೀರಿ, ಅವ್ರಿಗೆ ನಮಗೆ ಏನ್ ಫರಕ? ನಮ್ಮಂಗನ ಅವ್ರು ಇರ್ತಾರೆ, ಹಂಗೆ ಕಿವಿ ಕಣ್ಣು ಮೂಗು ಎಲ್ಲ ನಮ್ಮಂಗನ ಹೋಗ್ತೀವಿ, ಮಲ್ಕೋತೀವಿ. ಮತ್ತೆಲ್ಲ ನಮ್ಗೆ ಏನು ಶ್ರೇಯಗಳು ತಪಸ್ವಿಗಳು ಏನ್ ಅರ್ಥ ಬಹಳ ಮಂದಿ ಕೇಳ್ತಿರ್ತಾರೆ. ಆದ್ರೆ ನೆನಪಿಟ್ಕೋಬೇಕು, ನರರಲ್ಲ ನರರಲ್ಲೋ ನಾವು ನರರಲ್ಲ ಶಿವ ಶರಣರೆಲ್ಲರೂ ನೀವು ಕರುಣಿಸಿ ಕೇಳಿ ಅಂತಕ್ಕಂಥ ಮಾತನ್ನ ಒಬ್ಬ ಅನುವಾದಿ ಬಹಳ ಚಂದ ಹೇಳ್ತಾನೆ. ಗುರುವ ನರನೆನ್ನಲಾಗದು ಸರ್ವಜ್ಞ ಹೇಳ್ತಾನೆ. ನಮಗೆ ಅವ್ರಿಗೆ ನೋಡೋದಕ್ಕೆಲ್ಲವೂ ಸಾಮ್ಯತೆ ಇರಬಹುದು, ಆದ್ರೆ ಬಹಳ ಸ್ಪಷ್ಟವಾದ ವ್ಯತ್ಯಾಸ ಇರ್ತದೆ. ನಮ್ಮ ಚರಿತ್ರೆಗೆ ಹೋಗ್ಬೇಕು, ಸಂದರ್ಭ ಬಂತು ಅಂತ ಒಂದು ಸ್ವಲ್ಪ ಹೇಳ್ಕೊಂಡು ಮುಂದೆ ಹೋಗೋಣ. ಏನ್ ವಿಶೇಷತೆ, ಏನ್ ವ್ಯತ್ಯಾಸ ಹೆಂಗಿರ್ತದ ಅಂತಂದ್ರೆ, ಒಂದ್ ಒಂದು ರಾಜ್ಯದೊಳಗೆ ಹನ್ನೆರಡು ವರ್ಷದ ತನಕ ಹೊಟ್ಟೆ ಮಳೆ ಆಗಿದ್ದಿಲ್ಲ. ಎಷ್ಟು ವರ್ಷ? ಹನ್ನೆರಡು ವರ್ಷ. ಬರೇ ಒಂದು ಹದಿನೈದು ಇಪ್ಪತ್ತು ದಿವಸ, ಒಂದು ತಿಂಗಳ ಮಳಿ ಮಳಿ ಮುಂದೆ ಹೋಗ್ಲಿ. ನಮ್ಮನ್ ಕೇಳ್ತಿರ್ತಾರೆ, ಏನ್ರಿ ಅಂತಾರ, ಮಳಿ ರೀ ಏನ್ ನಾನಾದ್ರೂ ಬಂದ್ ಮಾಡಿಸಿದ ಅನ್ನೋದಕ್ಕೆ ನಮ್ಮನ್ ಕೇಳ್ತಿರ್ತಾರೆ. ಶಾಸಕರು ಭೇಟಿಯಾದಾಗ ನಮ್ಮ ರೋಡ್ ಹೆಂಗಿದೆ ಅಂತ ಹೆಂಗ್ ಕೇಳ್ತಿರ್ತಾರೆ, ನಾ ನಮ್ಮನ್ ಕೇಳ್ತಾರೆ, ಮಳಿನ ಹೊಂದಲ್ರಿ ಅಂತಾರೆ, ಹೆಂಗ್ರಿ ಅಂದ್ರೆ ನಾನೇ ಏನಾದ್ರು ಹೇಳಿ ಬಂದ್ ಮಾಡಿಸಿದ ಅವ್ರಿಗೆ ನನಗೆ ಅದಕ್ಕೆ ಏನ್ ಸಂಬಂಧ ಇಲ್ಲ ಅಂತ ಹೇಳ್ತೀನಿ. ಏನ್ರಿ ಮಳಿ ಲೇಟ್ ಆಯ್ತು, ನಮಗೊಂದು ತಿಂಗಳು ಲೇಟ್ ಆದ್ರೆ ಏಳು ಹನ್ನೊಂದಾಗಿರ್ತೈತಿ. ಹನ್ನೆರಡು ವರ್ಷ ಅಂದ್ರೆ ಒಂದಿಷ್ಟು ಹುಡುಗರು ಮಳಿ ಅನ್ನೋದನ್ನ ಗೊತ್ತು ನೋಡಿದ್ದಿಲ್ಲ. ಅಂತಹ ಪರಿಸ್ಥಿತಿಯೊಳಗ ಎಲ್ಲಿಂದಲೋ ಒಂಟೆಗಳ ಮೇಲೆ ನೀರು ತರಬೇಕು. ಅವಾಗಿನ ನಿರ್ಮಾಣದೊಳಗೆ ಒಂಟೆಗಳನ್ನು ಸಂಗ್ರಹಿಸಿ ಅಲ್ಲಿಂದ ನೀರು ತಂದು ಅವುಗಳನ್ನೇ ಅಷ್ಟೇ ತುಂಬಿಕೊಂಡು ಎಲ್ಲಿದೋ ಆಹಾರ ತಂದು ಹೆಂಗೋ ಬದುಕಿದ್ರು. ಮಹಾರಾಜರಿಗೆ ಬಹಳ ಚಿಂತೆ ಆಗ್ತದೆ, ಏನ್ ಮಾಡ್ಬೇಕು, ಇಡೀ ನನ್ನ ರಾಜ್ಯವೇ ಕಣ್ಣೀರ್ ಹಾಕುವತ್ತಿನೊಳಗ ನಾವು ಬದುಕುದು ಹೆಂಗ, ರಾಜ್ಯವನ್ನ ಬದುಕಿಸೋದು ಹೆಂಗ? ಮಹಾರಾಜ ಚಿಂತನೆ ಮಾಡಿದಂತ ಏನರೇ ಆಗ್ಲಿ, ಎಷ್ಟರೇ ಖರ್ಚಾಗ್ಲಿ, ಶಾಣ್ಯಾರನ್ನ ಕೇಳ್ಕೊಂಡು ಏನ್ ಮಾಡೋದು. ಆ ರಾಜ್ಯಕ್ಕ ಒಬ್ಬ ಜ್ಯೋತಿಷಿ ಬರ್ತಾನೆ. ಕೇಳಿದ್ರೆ ಲಕ್ಷ ಕೊಡು, ಇದನ್ನ ನೀವು ಸರಿಯಾಗಿ ಕೇಳಿದ್ರೆ ಮುಂದಿನ ಏನು ಕೇಳಿಲ್ಲ. ಒಬ್ಬ ಜ್ಯೋತಿಷಿ ಬರ್ತಾನೆ, ಎಷ್ಟು ಶಾಣೆ ಇರ್ತಾನ ಅಂತಂದ್ರೆ ಅವ ಅತ್ಯಂತ ಕರಾರುವಕ್ಕಾಗಿ ಗಣಿತದ ಆಧಾರದ ಮೇಲೆ ಜ್ಯೋತಿಷ್ಯ ಹೇಳ್ತಿರ್ತಾನೆ. ಸಮಯ ಒಂದೊಂದು ಘಳಿಗೆ ಒಂದೊಂದು ಸೆಕೆಂಡ್ ಸುತ್ತ ಆತ ಅದನ್ನ ಪರಿಗಣಿಸಿ ಜ್ಯೋತಿಷ್ಯವನ್ನು ಹೇಳ್ತಿರ್ತಾನೆ. ಅದ್ಭುತ ಜ್ಯೋತಿಷ. ಹಿಂಗೊಬ್ಬ ಬದಾನ ಅವನು ಕೇಳೋದು, ಅವ್ ರಾಜ ಅದನ್ನ ನಂಬುತ್ತಿರ್ಲಿಲ್ಲ. ಆದ್ರ ಸಂಕಟ ಸಂಕಟ ನನಗಿರ್ಲಿಕ್ಕೆ ಜನರಿಗಾದ್ರೆ ಕೇಳೋನು ಏನೈತೆ ಒಂದು ಗೊತ್ತಾಗ್ಲಿ ಅಂತ. ಕೊನೆಗೆ ಜ್ಯೋತಿಷ್ಯನ ಕರೆಸ್ತಾರ. ಮಂತ್ರಿ ಎಲ್ಲರೂ ಕೂಡಿ ಜ್ಯೋತಿಷ್ಯನ ಕುಂದ್ರಿಸಿ ಕೇಳ್ತಾರೆ, ಹನ್ನೆರಡು ವರ್ಷ ಆಯ್ತು ನಮ್ಮ ರಾಜ್ಯಕ್ಕೆ ಮಳಿ ಇರ್ಲಾರ್ದ, ಮಳಿ ಇರ್ಲಾರ್ದ ಹನ್ನೆರಡು ವರ್ಷ ಆಯ್ತು, ಗತಿ ಏನು, ಇದಕ್ಕೆ ಪರಿಹಾರ ಏನು, ಏನು ದೋಷ ಅಂತ ಕೇಳ್ತಾರೆ. ಜ್ಯೋತಿಷಿ ಹೇಳ್ದ, ಆಯ್ತು ನೋಡ್ತೀನಿ ಅಂತ ಹೇಳಿ ಗಣಿತ ಹಾಕಿದ, ಲೆಕ್ಕ ಹಾಕಿ ಎಲ್ಲವನ್ನ ಕರಾರುವಕ್ಕಾಗಿ ಯೋಚನೆ ಮಾಡಿ ಹೇಳಿದ, ಮಹಾರಾಜ್ ಮಳಿ ಆಗಿಲ್ಲ ಸರಿ, ಆದ್ರೆ ಮುಂದಿನ ಶುಕ್ರವಾರ ಸಾಯಂಕಾಲ ನಾಲ್ಕು ಗಂಟೆ ಐವತ್ತೈದು ನಿಮಿಷಕ್ಕ ನಾಲ್ಕು ಗಂಟೆ ಐವತ್ತೈದು ನಿಮಿಷಕ್ಕ ನಿಶ್ಚಿತವಾಗಲೂ ಮಳೆ ಆಗ್ತದೆ. ಅಂದ್ಕೂಡಲೇ ಮಹಾರಾಜ ಬಿಟ್ಟು ಸಂತೋಷ ಆಯಿತು. ಜ್ಯೋತಿಷಿ, ಮಳಿ ಆತು ನಿನ್ನ ಬಾಳೆ ಪಾಠ, ಮಳಿ ಆಗ್ಲಿಲ್ಲ ಅಂದ್ರೆ ನೀನು ಚಂಡ ಉಳಿಯಂಗಿಲ್ಲ ಅಂತ ಹೇಳಿದ. ಆಗ್ಲಿಲ್ಲ ಅಷ್ಟು ಅವನಿಗೆ ಬಹಳ ನಿಶ್ಚಿತ ಇತ್ತ, ಅವನಿಗೆ ನಿಖರವಾಗಿತ್ತು. ಆಗ್ಲಿಂದ ನೋಡು, ವಿಚಾರ ಮಾಡು, ಮಳಿ ಆಯಿತು ಅಂದ್ರೆ ನೀ ಏನ್ ಕೇಳ್ತಿ ಅದನ್ನು ಕೊಡ್ತೀನಿ, ಆದ್ರೆ ಮಳಿ ಆಗ್ಲಿಲ್ಲ ಅಂದ್ರೆ ನಿನ್ನ ಚಂಡ ಉಳಿಯಂಗಿಲ್ಲ. ಆಗ್ಲಿಂದ ಆದ್ರ ಆದ್ರ ಬಂತ್ ನೋಡ್ರಿ ಸಮಸ್ಯೆ. ಈ ಆದ್ರ ಏನು ಮಾಡೋ ಬಾಳ ಡೇಂಜರ್ ಇರ್ತಾವ ಏನ್ರಿ? ಎಲ್ಲ ಬಾಳ ಚಂದ ಆತ್ರಿ, ಬೀಗ್ರು ಬಂದ್ರಿ, ಮದ್ವೆ ಎಲ್ಲ ಬಾಳ ಚಂದ ಆತ್ರಿ, ಅಗ್ದಿ ಒಳಗ್ ಆದ್ರ ಅದು ಏನೋ ಒಳಗ ಬಾಳ ಆದ್ರ ಅಂತ ಬಂತಂದ್ರೆ ಎಲ್ಲೋ ನಾವು ನಿಲ್ಲಿಸಿದ ಅಂತ ಹೇಳಿ ಜ್ಯೋತಿಷಿ ಆದ್ರ ಅಂದ ಕೂಡಲೇ ಏನು ಅಂತ ಕೇಳಿದ ಮಹಾರಾಜ, ನೀ ಏನ್ರಿ ನೆವ ಹೇಳಿ ಉಳಿಯಂಗಿಲ್ಲ, ಏನ್ ಹೇಳಿ ಕರೆಕ್ಟ್ ಅಂತ ಹೇಳಿ. ಅವಾಗ ಜ್ಯೋತಿಷಿ ಅಂದ, ಮಳಿ ಆಗ್ತದ, ಆದ್ರ ಯಾರಿಗೆ ಮಳೆಯ ಹನಿ ಸಿಡಿತದ ಅವ್ರಿಗೆ ಹುಚ್ಚ ಹಿಡಿತೈತೆ ಅಂತ. ಮಳಿ ಹನಿ ಸಿಡಿಬಾರ, ಮಳಿ ಹನಿ ಯಾರಿಗೆ ಸಿಡಿತದ ಅವ್ರಿಗೆ ಹುಚ್ಚ ಹಿಡಿತದ. ಮತ್ ಹೆಂಗ್ ಮಾಡೋದು? ಹೆಂಗ್ ಮಾಡೋದು? ಒಳಗೆ ಇದ್ದು ಬಿಡೋದು ಮಳಿ ಮುಗಿ ತನಕ, ಇಷ್ಟ ಸಿಂಪಲ್. ಅದ್ರಾಗ ಏನದ ಅಂದ ಕೂಡಲೇ ಮಹಾರಾಜ ಹೇಳಿದ ಮಂತ್ರಿಗೆ ಡಂಗ್ರ ಬಡಿಸ, ರಾಜ್ಯದೊಳಗೆ ಡಂಗ್ರ ಬಿಸಿದ. ಶುಕ್ರವಾರ ದಿವಸ ಸಾಯಂಕಾಲ ನಾಲ್ಕು ಗಂಟೆ ಐವತ್ತೈದು ನಿಮಿಷಕ್ಕ ಸರಿಯಾಗಿ ಮಳಿ ಶುರುವಾಗ್ತದ. ಒಂದು ಗಂಟೆಗಳ ಕಾಲ ಭೀಕರ ಜೋರ್ದಾರ್ ಮಳಿ ಬೀಳ್ತದ. ಯಾರು ಹೊರಗೆ ಬರ್ತಕ್ಕಂಥದ್ದಲ್ಲ, ಒಂದು ಹನಿನೂ ಸಹಿತ ಮಳಿ ಹನಿ ಸಿಡಿಸ್ಕೊಳ್ಳಂಗಿಲ್ಲ. ಬಾಗಿಲ ಕಿಟಕಿ ಹಾಕೊಂಡು ಒಳಗೆ ಇರ್ರಿ, ಮಳಿ ಮುಗಿದ ಮೇಲೆ ಹೊರಗೆ ಬರಬೇಕು. ಮಳಿ ಹನಿ ಸಿಡಿದ್ರ ಹುಚ್ಚ ಹಿಡಿತೈತಿ ಅಂತ ಹೇಳಿದ ಮಹಾರಾಜ ಡಂಗ್ರ ಬಡಿಸಿದ್ರು. ಆಯ್ತು ಅಂತ ಹೇಳಿ ಎಲ್ಲಾರು ಮಳೆ ಆದ್ರೆ ಸಾಕು, ಏನ್ ತಗೊಂಡು ನಾವೇ ಏನ್ ಮಾಡೋದು ಅಂತ ಹೇಳಿ ಬಾಗ್ಲ ಹಾಕೊಂಡು ಕಿಟಕಿ ಹಾಕೊಂಡು ಎಲ್ಲಾರು ಒಳಗ್ ಕೂತ್ರು. ಬಹಳ ಆಶ್ಚರ್ಯ, ನಂಬವ್ರು ನಂಬ್ರಿ, ಬಿಡವ್ರು ಬಿಡ್ರಿ.
ನಾಲ್ಕು ಗಂಟೆ ಐವತ್ತೈದು ನಿಮಿಷಕ್ಕ ಶುಕ್ರವಾರ ಅವನು ಹೇಳಿದಂಗ ಮಳಿ ಶುರುವಾಯ್ತು. ಎಂಥ ಮಳಿ ಬಿತ್ತು ಅಂತಂದ್ರೆ ಹಳ್ಳ ಕೊಳ್ಳ ಹರಿದ ಸಮ ಆಗ್ಬೇಕು, ಆ ಪರಿ ಮಳಿ ಬಿತ್ತು. ಆ ಮಳಿ ಬೀಳೋದನ್ನ ಒಟ್ಟೆ ಹನ್ನೆರಡು ವರ್ಷ ಒಂದಿವ್ಸ ನೋಡಿದ್ದೇನೆ ಇಲ್ಲಲ್ಲ. ಅವ್ ಮಳಿ ನೋಡ್ಬೇಕು ನೋಡ್ಬೇಕು. ಸಾವಕಾಶ ಒಂದಿಟ್ಟು ಕಿಟಕಿ ತೆಗೆದು ಕಿಟಕಿ ಹಾಕಿ ಕುತ್ಕೊಂಡು ನೋಡು, ಹಣಿ ಸಿಡಿತೈತಿ ಸಾವಕಾಶ ನೋಡ್ಕೋತಾನೆ. ಕೊಂಡದ್ರಾಗ ಯಾಕಂದ್ರೆ ಒಂದಿಟ್ಟು ಹಣಿ ಸಿಡಿದ ಮತ್ತೆ ಕಿಟಕಿ ತೆಗೆದು ಸಿಡಿತಾರ ಅಂತ ಜೋರ್ದಾರ್ ಮಳಿ ಒಂದಿಟ್ಟು ಹಣಿ ಸಿಡಿತ, ಅದ್ರಾಗ ಒಂದಿಟ್ಟು ಮಂದಿ ದೊಡ್ಡವ್ರಿಗೆ ಸಿಡಿತ. ಅವ್ರಂದ್ರು ಅವ್ರು ಸಿಡದ ಮ್ಯಾಲ ಹುಚ್ಚ ಮದಿ ಮಳೆ ಆಗೈತೆ ಅಂದ್ಮೇಲೆ ಸಿಡದ ಮ್ಯಾಲ ಹುಚ್ಚ ಹಿಡಿದ. ಹುಚ್ಚ ಹಿಡಿದು ಅವ್ ಬಾಗಲ ತೆಗೆದು ಹೊರಗೆ ಬಂತು ರೀ ಮಳ್ಯಾಗ. ಏ ಅವ್ ಬಂದಾನ ಇವ ಇವ್ ಬಂದಾನ ಅವ ಒಬ್ರು ಮನೆಯಾಗಿಲ್ಲ, ಎಲ್ಲವೂ ಹೊರಗೆ ಎಲ್ಲವೂ ಹೊರಗೆ ಬಂದು ಎಲ್ಲವೂ ಹುಚ್ಚ ಹಿಡಿತು. ಸಿಕ್ ಸಿಕ್ಕಂದ ಕುಣ್ಯಾಕ್ ಚಾಲೂ ಮಾಡ್ಬಿಟ್ಟು ಕುಣ್ಕೋತ ಕುಣ್ಕೋತ ಯಾಕಡೆ ಬಂದ್ರಂದ್ರ ಅರಮನೆ ಕಡೆಗೆ. ಉಳ್ದವ್ರು ಯಾರು? ರಾಜ, ಮಂತ್ರಿ, ಆ ಜ್ಯೋತಿಷಿ, ಮೂರ ಮಂದಿ. ಹಣಿ ಸಿಡಿಸ್ಕೊಳ್ಳಾರ್ದವ್ರಂದ್ರ ಉಳ್ದವ್ರೆಲ್ಲರೂ ತೋರಿಸ್ಕೊಂಡ ಕುಣ್ಕೋತ ಕುಣ್ಕೋತ ಹೊಂಟ್ ಬಿಟ್ಟಿದ್ ಕಂಪನಿ. ಸೀದಾ ಅಲ್ಲಿಗೆ ಬಂದು ನೋಡ್ತಾರ. ಮಂತ್ರಿ ಅಂದ, ನಾವ್ಯಾರು ಉಳಿದಿಲ್ಲ ಅಂದ. ಯಾಕ ಈ ಸುಳ್ಳು ಹುಚ್ಚಿಟ್ಟದ ಅದೆಲ್ಲ ಮಂದಿ ಇಲ್ಲಿ ಬಂದ್ರೆ ನಮ್ ಗತಿ ಏನಾಗ್ತದೆ ವಿಚಾರ ಮಾಡೋದು. ಮತ್ತೇನ್ ಮಾಡೋದು? ಮಂತ್ರಿ ಬಹಳ ಶಾಣೆ ಇದ್ದ. ಒಂದ್ ಕೆಲಸ ಮಾಡೋದು, ಮಳೆ ನಿಂತಿದ್ರೆ ಎಲ್ಲ, ಆದ್ರೆ ಮಳೆ ನಿಂತ್ರೆ ಇವ್ರ ಹುಚ್ಚು ನಿಲ್ಲಬೇಕಲ್ಲ. ಇವ್ ಕುಂದಾಡ ಕಟ್ಟಿ ಬಿಟ್ಟಿದ್ದು, ಮೈ ಮೇಲೆ ಬಟ್ಟೆ ಕಬರಿಲ್ಲ, ಕಲ್ಲು ಅನ್ನಂಗಿಲ್ಲ, ಮುಳ್ಳು ಅನ್ನಂಗಿಲ್ಲ, ತೆಗ್ಗ ಅನ್ನಂಗಿಲ್ಲ, ಹ್ಯಾಂಗ ಬೇಕಂದ್ರೆ ಕುಡ್ಕೋತ ಜಿಗದಾಡ್ಕೊಂಡ್ ಬಂದ್ ಬಿಟ್ಟಿದ್ ಮಂದಿ. ಮಹಾರಾಜ ಅಂದ, ಅಂಗಿ ಹರ್ಕೊ ಅನ್ನೋ. ಯಾಕ ನಾವು ಹಂಗ ಆಗ್ಬೇಕು? ಹುಚ್ಚರ್ ನಡು ಶಾನ್ಯಾರ ಕೇಳ್ಯಾರ ನೋಡ್ರಿ. ಆ ಹುಚ್ಚರು ಕೂಡ ಹುಚ್ಚರಂಗೆ ಇರ್ಬೇಕು. ಅಂಗಿ ಹರ್ಕೋ, ಕೂದಲ ಯಾಕಂದ್ರೆ ಮಾಡ್ಕೋ. ನಾನು ಹಂಗ ಮಾಡ್ಕೊತೀನಿ. ಜ್ಯೋತಿಷಿ ಹೇಳಿದ, ನೀ ಎಲ್ಲರ ಗುರುತಿ ಬಾಳ ಶಾಣೆ ಆಗಿದೆ ಗೊತ್ತ, ನಾ ಹೆಂಗಾರ ಬದುಕ್ತೇನೆ ತಿಳ್ಕೊಂಡು ಈ ಮಂದಿ ಕೈಯಲ್ಲಿ ಉಳಿದ ಕದ್ರಿಲ್ಲ, ಹರ್ಕೋ ನೀನು ಅಂಗಿ ಅಂತ. ಮೂರು ಮಂದಿ ಅಂಗಿ ಹರ್ಕೊಂಡು ಕೂದಲ ಯಾಕಂದ್ರೆ ಮಾಡ್ಕೊಂಡು ಇವು ಕುಣ್ಕೋತನ ಹೊರಗೆ ಬಂದು ರೀ. ಆ ಅವ್ರಂದ್ರು ಇವ್ರು ನಾನು ಸಮಾನ ಖುಷಿ ಆತವ್ರಿ. ಇವು ನಮ್ಮ ಕಡೆಗೆ ಜಮಾ ಇಲ್ಲ ಅಂತ ಹೇಳಿ ಅದೇ ಖುಷಿಯಿಂದ ಅವ್ರು ಕೂಡ ಇವರು ಕುಣಿಯಾಕತ್ರು, ಅವರು ಕುಣಿಯಾಕತ್ತಿದ್ರು, ಇವರು ಕುಣಿಯಾಕತ್ತಿದ್ರು. ಎಲ್ಲ ಕಲ್ಲ ಮುಳ್ಳ ಹೆಂಗ್ ಸಿಕ್ಕಂಗ ಕುಣಿಯಾಕತ್ತಿದ್ರು, ಅವರು ಕುಣಿತಿದ್ರು ಕಲ್ಲ ಮುಳ್ಳ ಕುಣ್ಕೋತ. ಇವ್ರು ಮೂರ್ ಮಂದಿ ಅದಾರಲ್ರಿ, ನೋಡ್ ನೋಡಿ ಕುಣಿತಿದ್ರು. ಎಲ್ಲಿ ಏನ ಎಲ್ಲಿ ಕಾಮದ ಐತಿ ಅಲ್ಲಿ ಕಾಲು ಇಟ್ಕೋತ ನೋಡ್ಕೋತ ನೋಡ್ಕೋತ ಕುಣಿತಿದ್ರು. ಅವರು ಕುಣಿಯೋದಕ್ಕ ಇವರು ಕುಣಿಯೋದಕ್ಕ ವ್ಯತ್ಯಾಸ ಇತ್ತು. ಇವರು ನೋಡಿ ಕುಣಿತಿದ್ರು, ಅವರು ತಿಳಿಲಾರ್ದ ಕುಣಿತಿದ್ರು. ಹಂಗೆ ಶರಣರು ಈ ಬದುಕಿನೊಳಗೆ ನಮ್ಮಂಗ ಅದಾರಂದ್ರು ನೋಡಿ ಅವರು ಹೆಜ್ಜೆ ಇಟ್ಕೊಂಡು ಹೋಗ್ತಾರ. ನೋಡ್ಲ ವ್ಯತ್ಯಾಸ ಇಷ್ಟೇ ಇದೆ. ಇಷ್ಟು ವ್ಯತ್ಯಾಸ. ಬಹಳ ಮಂದಿ ಕೇಳ್ತಾರೆ, ಏನ್ ಫರಕ, ಏನ್ ಫರಕ? ಇದ ಇದೇ ಫರಕ, ವ್ಯತ್ಯಾಸ ಇದೆ. ನೋಡೋದಕ್ಕ ಅವರು ಒಂದೇ ಅನ್ಕೊಂಡ್ರು ಸಹಿತ, ಆದ್ರೆ ಅವರ ಹೆಜ್ಜೆನೇ ಬೇರೆ, ನಮ್ಮ ನಡೆಯೇ ಬೇರೆ. ಹೌದಿಲ್ರಿ?